ಒಮ್ಮೆ ಕನ್ನಡ ಭಾಷಾ ಶಿಕ್ಷಕರು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪದ್ಯ ಬೋಧನೆ ಮಾಡ್ತಾಯಿದ್ರು. ಎಲ್ಲ ವಿದ್ಯಾರ್ಥಿಗಳು ಬಹಳಷ್ಟು ಆಸಕ್ತಿಯಿಂದ ಗುರುಗಳು ಹೇಳುವ ಆ ಪದ್ಯ ಬೋಧನೆಯನ್ನು ಆಲಿಸ್ತಾ ಇದ್ದರು, ಆಸ್ವಾದಿಸ್ತಾ ಇದ್ದರು. ಆ ತರಗತಿಯ ಕೊನೆಯ ಬೆಂಚಿನಲ್ಲಿ ಕುಳಿತ ಒಬ್ಬ ವಿದ್ಯಾರ್ಥಿ ಬಹಳಷ್ಟು ಗಲಾಟೆ ಮಾಡ್ತಾ ಇದ್ದ. ಗುರುಗಳು ಒಮ್ಮೆ ಹೇಳಿದರು, ಎರಡು ಸಾರಿ ಹೇಳಿದರು, ಮೂರು ಸಾರಿ ಹೇಳಿದರು. ಆ ವಿದ್ಯಾರ್ಥಿ ಸುಮ್ಮನೆ ಕೂಡಲೇ ಇಲ್ಲ. ಕೊನೆಗೆ ಆ ವೇದಿಕೆಯನ್ನು ಬಿಟ್ಟು ಗುರುಗಳು ಅವನ ಹತ್ರ ಹೋಗಿ ಹೇಳಿದರು, ಮೀನು ಇಲ್ಲದ ಬಲೆ, ಮೀನು ಇಲ್ಲದ ಬಲೆ, ಬೆಂಕಿ ಇಲ್ಲದ ಒಲೆ, ಖಾಲಿ ಇರುವ ನಿನ್ನ ತಲೆ, ನೀನಿದ್ದರೆಷ್ಟು ಬಿಟ್ಟರೆಷ್ಟು, ಎದ್ದು ಹೊರಗೆ ಹೋಗು ಅಂದರು. ಆ ವಿದ್ಯಾರ್ಥಿಗೆ ಅವಮಾನ ಆಯಿತು. ಕೇವಲ ಬಾಲಕರಷ್ಟ ಇದ್ದರೆ ಆ ವಿದ್ಯಾರ್ಥಿಗೆ ಅಷ್ಟು ಅವಮಾನ ಆಗ್ತಿರ್ಲಿಲ್ಲ. ಆ ತರಗತಿಯಲ್ಲಿ ಬಾಲಕಿಯರು ಇದ್ದರಲ್ಲ, ಅವ್ರ ಮುಂದೆ ಭಾಳ ಅಸಹ್ಯ ಆಯಿತು ಅವನಿಗೆ. ಅವನು ಹೇಳ್ದ ಎದ್ದು ನಿಂತ, ಗುರುಗಳ, ನಾನು ನಿಮ್ಮ ಕ್ಲಾಸ್ ಬಿಟ್ಟು ಎದ್ದು ಹೊರಗೆ ಹೋಗ್ತೀನಿ, ಹೋಗೋ ಮುಂದೆ ನಿಮಗೂ ಒಂದು ಮಾತು ಹೇಳ್ತೀನಿ ಅಂದ. ಗುರುಗಳು ಹೇಳಿದರು, ಆಯಿತು ಹೇಳು ಅಂದರು. ವಿದ್ಯಾರ್ಥಿ ಹೇಳ್ತಾನೆ, ಹೂವಿಲ್ಲದ ತೋಟ ಸೌಂದರ್ಯವಿಲ್ಲದ ನೋಟ, ಹೂವಿಲ್ಲದ ತೋಟ ಸೌಂದರ್ಯವಿಲ್ಲದ ನೋಟ, ಅರ್ಥವಾಗದ ನಿಮ್ಮ ಪಾಠ, ಕೇಳಿದರೆಷ್ಟು ಬಿಟ್ಟರೆಷ್ಟು, ನಾನು ಎದ್ದು ಹೊರಗೆ ಹೋಗ್ತೀನಿ ಅಂಥೇಳಿ ಕ್ಲಾಸ್ ಬಿಟ್ಟ, ಎದ್ದು ಹೊರಗೆ ಹೋಗಿಯೇ ಬಿಟ್ಟ. ಡಿಗ್ರಿ ಓದುವ ವಿದ್ಯಾರ್ಥಿನಿಯರಿಗೆ ಕಾಲೇಜಿನಲ್ಲಿ ಒಂದು ಸಾಂಸ್ಕೃತಿಕ ಸ್ಪರ್ಧೆಯನ್ನು ಆಯೋಜನೆ ಮಾಡಿದರು. ಚುಟುಕು ರಚನೆ ಮಾಡುವ ಸ್ಪರ್ಧೆಯನ್ನು ಆಯೋಜನೆ ಮಾಡಿದರು. ಆ ಚುಟುಕು ರಚನೆ ಮಾಡುವ ಸ್ಪರ್ಧೆಯ ಶೀರ್ಷಿಕೆ, ನನ್ನನ್ನು ಮದುವೆಯಾಗುವ ಗಂಡು ಹೇಗಿರಬೇಕು, ನನ್ನನ್ನು ಮದುವೆಯಾಗುವ ಗಂಡು ಹೇಗಿರಬೇಕು. ಒಬ್ಬ ವಿದ್ಯಾರ್ಥಿನಿ ಬರೆದಿದ್ಲು, ನನ್ನನ್ನು ಮದುವೆಯಾಗುವ ಗಂಡು ರೈತನಾಗಿರಬೇಕು, ನನ್ನನ್ನು ಮದುವೆಯಾಗುವ ಗಂಡು ರೈತನಾಗಿರಬೇಕು, ಸುದೀಪ್ ಥರ ವಯಸ್ಸಿರಬೇಕು, ದರ್ಶನ್ ಥರ ಹೈಟ್ ಇರಬೇಕು, ಸುದೀಪ್ ಥರ ವಯಸ್ಸಿರಬೇಕು, ಥ್ರಿಲ್ಲರ್ ಮಂಜು ಥರ ಫೈಟ್ ಮಾಡ್ತಿರ್ಬೇಕು, ಥ್ರಿಲ್ಲರ್ ಮಂಜು ಥರ ಫೈಟ್ ಮಾಡ್ತಿರ್ಬೇಕು, ಸಾಯಿ ಕುಮಾರ್ ಥರ ಡೈಲಾಗ್ ಹೇಳ್ತಿರ್ಬೇಕು. ಇವು ಯಾವ ಇದ್ರೂ ಪರವಾಗಿಲ್ಲ, ಇಲ್ಲದೇ ಇದ್ರೂ ಪರವಾಗಿಲ್ಲ, ನನ್ನನ್ನು ಮದುವೆಯಾಗುವ ಗಂಡು ಒತ್ತಿದಾಗ ಒತ್ತಿದಷ್ಟು ಹಣ ಕೊಡುವ ಎ ಟಿ ಎಂ ಆಗಿರಬೇಕು ಅಂತ. ವಿಜ್ಞಾನ ಶಿಕ್ಷಕರು ದ್ರವ್ಯಗಳ ಸ್ವಭಾವ ಅನ್ನುವ ಪಾಠ ಹೇಳ್ತಾ ಇದ್ರು. ಘನ, ದ್ರವ ಮತ್ತು ಅನಿಲ ಪದಾರ್ಥಗಳು ದ್ರವ್ಯದ ಮೂರು ಸ್ಥಿತಿಗಳು ಅಂತ ಹೇಳಿದರು. Solids, liquids and gases are the three states of matter ಅಂತ. ಅದನ್ನು ಎಕ್ಸ್ಪ್ಲೇನ್ ಮಾಡಿದ ಮೇಲೆ ಒಬ್ಬೊಬ್ಬ ವಿದ್ಯಾರ್ಥಿಗೆ ಉದಾಹರಣೆಗಳನ್ನು ಕೇಳಿದರು. ಘನವಸ್ತುವಿಗೆ ಒಂದು ಉದಾಹರಣೆ ಕೊಡುವಂತ ಒಬ್ಬ ವಿದ್ಯಾರ್ಥಿಯನ್ನು ಕೇಳಿದರು. ಅವನು ಎದ್ನಿಂತು ಘನವಸ್ತುವಿಗೆ ಒಂದು ಉದಾಹರಣೆ ಕಲ್ಲು ಅಂದ. Very good. ದ್ರವ ವಸ್ತುವಿಗೆ ಒಂದು ಉದಾಹರಣೆ ಕೊಡು ಅಂತ ತಿಳ್ಕೊಂಡ ಒಬ್ಬ ವಿದ್ಯಾರ್ಥಿಯನ್ನು ಕೇಳಿದರು. ಆ ವಿದ್ಯಾರ್ಥಿನಿ ಎದ್ದ ದ್ರವ ಹಾಲು ಅಂದ. ಸೊ ಕೊನೆಯ ಬೆಂಚಿನಲ್ಲಿ ಕುಳಿತಿರ್ತಕ್ಕಂಥ ವಿದ್ಯಾರ್ಥಿ ಒಬ್ಬ ಎದ್ನಿಂತ ಹೇಳಿದ, ಸರ್ ದ್ರವ ಪದಾರ್ಥಕ್ಕೆ ಒಂದು ಉದಾಹರಣೆ ನಾನು ಕೊಡ್ತೇನೆ ರೀ ಅಂದ. ಅವನು ಯಾವ ಪ್ರಶ್ನೆಗಳಿಗೂ ಇಲ್ಲಿವರೆಗೆ ಉತ್ತರ ಕೊಟ್ಟಿರಲಿಲ್ಲ. ಸೊ ಅವನು ಉತ್ತರ ಕೊಡ್ತಾನಂದ. ಗುರುಗಳಿಗೆ ಭಾಳ ಖುಷಿ ಆಯಿತು, ಹೇಳು ಅಂದರು. ಅವನು ಎದ್ದು ನಿಂತು ಹೇಳಿದ, ಸರ್ ದ್ರವ ಪದಾರ್ಥಕ್ಕೆ ಒಂದು ಉದಾಹರಣೆ ಅಲ್ಕೋಹಾಲು ಅಂದ. ಈ ವಿದ್ಯಾರ್ಥಿನಿ ಹಾಲು ಅಂದ್ಲು, ಅವನು ಅಲ್ಕೋಹಾಲು ಅಂದ. ದ್ರವ ಪದಾರ್ಥಕ್ಕೆ ಒಂದು ಉದಾಹರಣೆ ಈ ವಿದ್ಯಾರ್ಥಿನಿ ಹಾಲು ಅಂದ್ಲು, ಅವನು ಅಲ್ಕೋಹಾಲು ಅಂದ. ಇವು ಎರಡರ ನಡುವೆ ಏನು ವ್ಯತ್ಯಾಸ ಐತಿ ಅಂತ ಗುರುಗಳು ಕೇಳಿದರು. ಆ ವಿದ್ಯಾರ್ಥಿ ಸರ್ ಅದಕ್ಕೂ ನಾನು ಉತ್ತರ ಹೇಳ್ತೇನೆ ಅಂತ. ಆಯಿತು ಹೇಳು ಅಂದ್ರೆ ಗುರುಗಳು. ಆ ವಿದ್ಯಾರ್ಥಿ ಹೇಳ್ತಾನೆ, ಸರ ಯಾವುದನ್ನು ಬೆಚ್ಚಗೆ ಮಾಡಿ ಕುಡಿತೀವಲ್ಲ ಅದು ಹಾಲು, ಯಾವುದನ್ನು ಬೆಚ್ಚಗೆ ಮಾಡಿ ಕುಡಿತೀವಲ್ಲ ಅದು ಹಾಲು, ಯಾವುದನ್ನು ಕುಡಿದ ಮೇಲೆ ನಾವು ಬೆಚ್ಚಗೆ ಆಗ್ತೇವಲ್ರಿ ಅದು ಅಲ್ಕೋಹಾಲು ಅಂದ. ನಮ್ಮ ಕಾಲೇಜ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪೂರ್ವಭಾವಿ ಪರೀಕ್ಷೆ ನಡೀತಾ ಇತ್ತು. ಒಬ್ಬ ವಿದ್ಯಾರ್ಥಿನಿ ಊರಿನಿಂದ ಲೇಟಾಗಿ ಬಂದಳು. ಯಾಕಮ್ಮ ಲೇಟಾಗಿ ಬಂದೆ ಅಂತ ಕೇಳಿದೆ. ಸರ್ ನಾನು ಶನಿವಾರ ದಿವಸ ಊರಿಗೆ ಹೋಗಿದ್ದೆ, ನಿನ್ನೆ ಗಂಡಿನ ಕಡೆಯವರು ನೋಡ್ಲಿಕ್ಕೆ ಬಂದಿದ್ದರು, ವಧು ಪರೀಕ್ಷೆ ಇತ್ತು, ಅದನ್ನು ಮುಗಿಸ್ಕೊಂಡ ಇವತ್ತು ಪರೀಕ್ಷೆಗೆ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು ಅಂತಂದು. ಸೊ ನಿನ್ನೆ ವಧು ಪರೀಕ್ಷೆ ಆಯಿತು, ಇವತ್ತು ಶೈಕ್ಷಣಿಕ ಪರೀಕ್ಷೆ ಐತಿ, ಇದಕ್ಕೂ ಮತ್ತು ಅದಕ್ಕೂ ಏನು ವ್ಯತ್ಯಾಸಮ್ಮ ಅಂತ ಕೇಳಿದೆ. ಆ ವಿದ್ಯಾರ್ಥಿನಿ ಹೇಳಿದ್ಲು, ಸರ ಶಿಕ್ಷಣದ ಪರೀಕ್ಷೆಯಲ್ಲಿ ಕಾಪಿ ಮಾಡ್ತಾರೆ ಪಾಸ್ ಆಗ್ತಾರೆ, ಶಿಕ್ಷಣದ ಪರೀಕ್ಷೆಯಲ್ಲಿ ಕಾಪಿ ಮಾಡ್ತಾರೆ ಪಾಸ್ ಆಗ್ತಾರೆ, ವಧು ಪರೀಕ್ಷೆಯಲ್ಲಿ ಕಾಫಿ ಕುಡಿತಾರೆ ವಾಪಸ್ ಹೋಗ್ತಾರೆ ಅಂದರು. ಕನ್ನಡ ಭಾಷಾ ಶಿಕ್ಷಕರು ಪ್ರತಿ ವರ್ಷ ಮಕ್ಕಳಿಗೆ ಕನ್ನಡ ವ್ಯಾಕರಣವನ್ನು ಬೋಧಿಸಿ ಬೋಧಿಸಿ ಶಾಲೆಯನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಶಾಲೆಯನ್ನೇ ಕನ್ನಡ ವ್ಯಾಕರಣಕ್ಕೆ ಹೋಲಿಕೆ ಮಾಡಿದ್ದಾರೆ. ಶಾಲೆಯೊಂದು ಕನ್ನಡ ವ್ಯಾಕರಣ, ಶಾಲೆಯೊಂದು ಕನ್ನಡ ವ್ಯಾಕರಣ. ಇಲ್ಲಿ ವಿದ್ಯಾರ್ಥಿನಿಯರು ಹ್ರಸ್ವ ಸ್ವರ, ವಿದ್ಯಾರ್ಥಿಗಳು ದೀರ್ಘ ಸ್ವರ. ವಿದ್ಯಾರ್ಥಿನಿಯರು ಹ್ರಸ್ವ ಸ್ವರ, ವಿದ್ಯಾರ್ಥಿಗಳು ದೀರ್ಘ ಸ್ವರ. ಹಿರಿಯ ಶಿಕ್ಷಕರು ಹಳಗನ್ನಡ, ಹಿರಿಯ ಶಿಕ್ಷಕರು ಹಳಗನ್ನಡ, ಹೊಸದಾಗಿ ಬಂದ ಶಿಕ್ಷಕರು ಹೊಸಗನ್ನಡ. ಇವರಿಬ್ಬರ ನಡುವೆ ಅತಿಥಿ ಶಿಕ್ಷಕರು ನಡುಗನ್ನಡ. ಹಿರಿಯ ಶಿಕ್ಷಕರು ಹಳಗನ್ನಡ, ಹೊಸದಾಗಿ ಬಂದ ಶಿಕ್ಷಕರು ಹೊಸಗನ್ನಡ. ಇವರಿಬ್ಬರ ನಡುವೆ ಅತಿಥಿ ಶಿಕ್ಷಕರು ನಡುಗನ್ನಡ.
ಮುಖ್ಯ ಶಿಕ್ಷಕರು ಮತ್ತು ಹಿರಿಯ ಶಿಕ್ಷಕರು ಪರಸ್ಪರ ವಿರುದ್ಧ ಪದಗಳು. ಹಿರಿಯ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ಪರಸ್ಪರ ವಿರುದ್ಧ ಪದಗಳು. ದೈಹಿಕ ಶಿಕ್ಷಕರು ಮತ್ತು ಚಿತ್ರಕಲಾ ಶಿಕ್ಷಕರು ಒಮ್ಮೆ ತತ್ಸಮ ಮತ್ತೊಮ್ಮೆ ತದ್ಭವ. ದೈಹಿಕ ಶಿಕ್ಷಕರು ಮತ್ತು ಚಿತ್ರಕಲಾ ಶಿಕ್ಷಕರು ಒಮ್ಮೆ ತತ್ಸಮ ಮತ್ತೊಮ್ಮೆ ತದ್ಭವ. ಅಡುಗೆ ಸಿಬ್ಬಂದಿಗಳು ಅಡುಗೆ ಸಿಬ್ಬಂದಿಗಳು ಒಮ್ಮೆ ಸಮಾನಾರ್ಥಕ ಪದ ಮತ್ತೊಮ್ಮೆ ಅನೇಕಾರ್ಥ ಪದ. ಒಮ್ಮೆ ಸಮಾನಾರ್ಥಕ ಪದ ಮತ್ತೊಮ್ಮೆ ಅನೇಕಾರ್ಥ ಪದ. ಆಗಾಗ ಬಂದು ಹೋಗುವ ಮೇಲಾಧಿಕಾರಿಗಳು ಅರ್ಥವಾಗದ ಛಂದಸ್ಸು. ಆಗಾಗ ಬಂದು ಹೋಗುವ ಮೇಲಾಧಿಕಾರಿಗಳು ಅರ್ಥವಾಗದ ಛಂದಸ್ಸು. ಶಾಲೆಗೆ ಆಗಮಿಸುವ ಸಂಘಟನೆಗಳು ಖ್ಯಾತ ಕರ್ನಾಟಕ ವೃತ್ತಗಳು. ಶಾಲೆಗೆ ಆಗಮಿಸುವ ಸಂಘಟನೆಗಳು ಖ್ಯಾತ ಕರ್ನಾಟಕ ವೃತ್ತಗಳು. ಇವೆಲ್ಲವುಗಳ ಮಧ್ಯೆ ಇವೆಲ್ಲವುಗಳ ಮಧ್ಯೆ ಎಸ್ ಡಿ ಎಂ ಸಿ ಸದಸ್ಯರು ಮಹಾಪ್ರಾಣ, ಶಿಕ್ಷಕರೆಲ್ಲ ಅಲ್ಪಪ್ರಾಣ. ಎಸ್ ಡಿ ಎಂ ಸಿ ಸದಸ್ಯರೆಲ್ಲರೂ ಮಹಾಪ್ರಾಣ, ಶಿಕ್ಷಕರೆಲ್ಲರೂ ಅಲ್ಪಪ್ರಾಣ. ಹೇಗಿದೆ ನಮ್ಮ ಕನ್ನಡ ವ್ಯಾಕರಣ.